ನಮಸ್ಕಾರ ಪ್ರಜ್ಞಾವಂತ ವೀಕ್ಷಕರೇ, ಈ ಕ್ಷಣದ ಆರ್ ಫೈವ್ ನ್ಯೂಸ್ Nammora Suddiಗೆ ಸ್ವಾಗತ ಸುಸ್ವಾಗತ. ನಿರ್ಭೀತ, ನಿಷ್ಪಕ್ಷಪಾತ, ನೇರ ಸುದ್ದಿಗಳಿಗಾಗಿ ಇಂದೇ ಆರ್ ಫೈವ್ ನ್ಯೂಸ್ Nammora Suddiಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ.
ಪ್ರತಿ ಉತ್ಸವಗಳಲ್ಲೂ ಭ್ರಷ್ಟಾಚಾರವನ್ನು ಎಸಗುವ ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ಧಲಿಂಗೇಶ ರಂಗಣ್ಣನವರ ಭ್ರಷ್ಟಾಚಾರದ ಕರ್ಮಕಾಂಡವನ್ನು ಕರ್ನಾಟಕ ರಾಜ್ಯ ಸಾಂಸ್ಕೃತಿಕ ಕಲಾವಿದರ
ಸರ್, ವಿಷಯ ಹೇಳಿ.
ವಿಷಯ, ಈ ಬಾರಿ ಹಂಪಿ ಉತ್ಸವ ಕಾರ್ಯಕ್ರಮದಲ್ಲಿ ನೈಜ ಕಲಾವಿದರನ್ನ ಕಡೆಗಣಿಸಿ ಕಲಾವಿದರ ಅಲ್ಲದೇ ಇರುವಂಥ ಕೆಲವು ಕಲಾವಿದರಿಗೆ ಅವಕಾಶವನ್ನು ಹಂಪಿಯಲ್ಲಿ ಆಯ್ಕೆ ಸಮಿತಿಯ ಮುಖಾಂತರ, ಏನು ಗೊತ್ತೇ ಇಲ್ಲ ಅವ್ರಿಗೆ, ಅಂಥ ಕಲಾವಿದರಿಗೆ ಅವಕಾಶವನ್ನು ಕೊಟ್ಟಿರೋದು ನಮಗೆ ಬಹಳ ನೋವನ್ನು ಉಂಟು ಮಾಡಿದೆ.
ಒಕ್ಕೂಟದ ಸದಸ್ಯರು ಈ ದಿನ ನಮ್ಮ ವಾಹಿನಿಯಲ್ಲಿ ತಿಳಿಸಿದ್ದು ಈ ರೀತಿಯಾಗಿ. ಈಗ ಆರ್ ಫೈವ್ ನ್ಯೂಸ್ Nammora Suddiಯಲ್ಲಿ ನೋಡೋಣ ಬನ್ನಿರಿ.
ರಾಜ್ಯದಲ್ಲಿ ಬಹಳಷ್ಟು ವೃತ್ತಿ ಕಲಾವಿದರು, ಹವ್ಯಾಸಿ ಕಲಾವಿದರು ಕಲೆಯನ್ನೇ ಜೀವನಾಂಶವಾಗಿ ಬೆಳೆಸ್ಕೊಂಡು ಈ ನಾಡು ನುಡಿ ಸಂಸ್ಕೃತಿಗೆ ತನ್ನದೇ ಆದ ಕೊಡುಗೆಗಳನ್ನು ಕೊಟ್ಟಿರುವಂಥ ಹಿರಿಯ ಕಲಾವಿದರು, ಇತ್ತೀಚಿನ ಕಲಾವಿದರು, ಅವರೆಲ್ಲರಿಗೂ ಕೂಡ ಬಹಳಷ್ಟು ನೋವನ್ನು ತಂದಿರುವಂಥದ್ದು ಈ ಹಂಪಿ ಆಯ್ಕೆ ಸಮಿತಿಯ ಒಂದು ಪಟ್ಟಿ. ಕಾರಣ ಏನಪ್ಪಾ ಅಂತಂದ್ರೆ, ಅಲ್ತಾಫ್ ರಂಗಮಿತ್ರ ತಂಡ ರಾಯಚೂರು ಇವರು ಗಡಿ ಪ್ರಾಧಿಕಾರದ ಅನುದಾನವನ್ನು ದುರ್ಬಳಕೆ ಮಾಡ್ಕೊಂಡಿರ್ತಾರೆ. ಈ ಆರೋಪದ ಹಿನ್ನೆಲೆಯಲ್ಲಿ ಅಲ್ತಾಫ್ ರಂಗಮಿತ್ರ ಸೇರಿ ಇಬ್ಬರ ವಿರುದ್ಧ ಕೇಸ್ ದಾಖಲಾಗಿರ್ತದೆ. ಇಂಥವ್ರಿಗೂ ಕೂಡ ಈ ಹಂಪಿ ಉತ್ಸವದಲ್ಲಿ ಅವಕಾಶವನ್ನು ಕೊಟ್ಟಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ತಂದೆ ಸುಬ್ಬಣ್ಣಗೆ, ಈ ವರ್ಷ ಮಗಳು ಅಭಿನಯಗೆ ಅವಕಾಶವನ್ನು ಕೊಡ್ತಾರೆ. ಹಂಗಾಗಿ ಹೋದ ವರ್ಷನೂ ಕೊಟ್ಟು ಈ ವರ್ಷನೂ ಕೊಡುವಂಥದ್ದು ಬೇಕಿತ್ತ? ಅದೇ ಇನ್ನೊಬ್ಬರು ಹೊಸ ಕಲಾವಿದರಿಗೆ ಅವಕಾಶ ಕೊಡ್ಬೋದಿತ್ತಲ್ಲ. ರಾಜ್ಯದಲ್ಲಿ ಸಾಕಷ್ಟು ಜನ ಕಲಾವಿದರುಗಳು, ಎಷ್ಟು ಜನ ಅರ್ಜಿಯನ್ನ ಸಲ್ಲಿಸಿದ್ದಾರೆ ವಿಜಯನಗರದಲ್ಲಿ. ಇದೊಂದು ಭಾಗ. ಆದ್ರೆ ಬಡ ಕಲಾವಿದರಿಂದ ಹಣ ವಸೂಲಿ ಮಾಡಿ ಈ ಹಿಂದೆ ಈ ರಂಗಣ್ಣನವರು ಎಂಬ ಸಹಾಯಕ ನಿರ್ದೇಶಕ, ರಂಗಣ್ಣ ಅಲ್ಲ ಅವರು, ಮಂಗಣ್ಣನವರು ಅಂತ ನಾನು ಹೇಳ್ತೀನಿ. ಈ ಹಿಂದೆ ಇಷ್ಟು ಅವರ ಹಾಡಿನೂ ಕೂಡ ವೈರಲ್ ಆಗಿ ಬಹಳಷ್ಟು ಎರಡು ಬಾರಿ ಅಮಾನತುಗೊಂಡು ಜಿಲ್ಲಾಧಿಕಾರಿಗಳು ಇದುವರೆಗೂ ಯಾವುದೇ ಕ್ರಮ ವಹಿಸಿಲ್ಲ. ಅವರ ಪರವಾಗಿಯೇ ಬೆಂಗಾವಲಿಗೆ ಕೆಲವು ಪ್ರಭಾವಿ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡಿ ನೈಜ ಕಲಾವಿದರನ್ನ ಕಡೆಗಣಿಸಿ ಈ ರೀತಿ ಅಧ್ವಾನವನ್ನ ಮಾಡ್ತಾ ಇದ್ದಾರೆ. ಬಳ್ಳಾರಿ ಜಿಲ್ಲಾ ಕಲಾವಿದರ ಸಂಘ ಈ ಹಿಂದೆ ಸರ್ಕಾರಿ ನೌಕರರಿಗೆ ಮತ್ತು ನಿವೃತ್ತ ನೌಕರರಿಗೆ ಕಾರ್ಯಕ್ರಮ ನೀಡಬಾರದೆಂದು ಇದೇ ಸಂಘ ಪ ಪತ್ರವನ್ನ ಕೊಟ್ಟಿದೆ. ಆ ಸಂಘದ ಪತ್ರ ತಮ್ಮ ಗಮನಕ್ಕೆ ತರ್ತೀನಿ.
ಇವರ ಬಳಗದ ಜಡೇಶ್ ಸರ್ಕಾರಿ ನೌಕರರಾಗಿ ಹಲವಾರು ಕಾರ್ಯಕ್ರಮವನ್ನ ನಿರಂತರವಾಗಿ ಪಡೆಯುತ್ತಿದ್ದು, ಇವರು ಬಾಯಿ ಮುಚ್ಚಿಕೊಂಡು ಕುಳಿತಿದ್ದಾರೆ. ಕಾರಣ ಏನು? ಇದು ತಾರತಮ್ಯ ಅಲ್ಲವೇ? ಒಂದು, ಕರ್ನಾಟಕ ರಾಜ್ಯ ಸಾಹಿತಿ ಕಲಾವಿದರ ಸಾಂಸ್ಕೃತಿಕ ಚಿಂತಕರ ಸಂಘ ಸಂಸ್ಥೆಗಳ ಒಕ್ಕೂಟ ಅಂತ ಒಂದಿದೆ. ಈ ಸಂಸ್ಥೆ ನೃತ್ಯ ರೂಪಕಕ್ಕೆ ಅವಕಾಶವನ್ನ ಈ ಬಾರಿ ಹಂಪಿಯಲ್ಲಿ ಕೊಟ್ಟಿದ್ದಾರೆ, ಸಂತೋಷ. ಆದರೆ ಅವರು ಕಲಾವಿದರೇ? ನನ್ನ ಪ್ರಶ್ನೆ. ಕಲಾವಿದರಿಂದ ಕಲಾವಿದರಾಗಿದ್ದು ನಮ್ಗೆ ಖುಷಿ ಇದೆ, ಕೊಡ್ಲಿ. ಆದ್ರೆ ಅವರು ಇದುವರೆಗೂ ಯಾವುದೇ ವೇದಿಕೆಯಲ್ಲಿ ಪ್ರದರ್ಶನವನ್ನು ನೀಡಿರುವುದಿಲ್ಲ. ಅವರ ದಾಖಲಾತಿಯನ್ನು ಆಧರಿಸಿ ನಾವು ಈ ವಿಚಾರವಾಗಿ ಲೋಕಾಯುಕ್ತಕ್ಕೆ ದೂರನ್ನು ನೀಡಲು ನಮ್ಮ ಒಕ್ಕೂಟ ಸಿದ್ಧವಿದೆ. ಒಂದ್ ಕಡೆ ಇವರು ಕಲಾವಿದರೇ ಅಲ್ಲ, ಅಂಥದ್ರಲ್ಲೂ ಕೂಡ ಇಂಥವ್ರಿಗೆ ಅವಕಾಶ ಕಲ್ಪಿಸಿರುವುದು ಎಂಥ ವಿಪರ್ಯಾಸ ನೋಡಿ. ಹಾಗೆ ರಿಪೀಟ್ ಕೊಟ್ಟಿರುವಂಥ ಕೆಲ ಕಲಾವಿದರಿಗೆ ನಿರಂತರವಾಗಿ ಅವಕಾಶ ಕೊಡ್ತಾ ಇದ್ದಾರೆ. ಈ ವರ್ಷ ಕೊಡೋದು, ನೆಕ್ಸ್ಟ್ ವರ್ಷನೂ ಕೊಡೋದು, ಹಿಂದ್ಲು ವರ್ಷ ಕೊಟ್ಟಿರುವಂಥದ್ದು, ಈ ಸಲ ಮಗನ್ ಕೊಡುವಂಥದ್ದು, ನೆಕ್ಸ್ಟ್ ಮಗಳು ಕೊಡುವಂಥದ್ದು, ಮತ್ತೆ ಅಪ್ಪನು ಕೊಡುವಂಥದ್ದು, ಅಮ್ಮನು ಕೊಡುವಂಥದ್ದು. ಇದು ಒಂಥರ ಬೇರ್ ಬಿಟ್ಟು ಬಿಟ್ಟಿದೆ ಇಲ್ಲಿ ಹಂಪಿ ಉತ್ಸವದ ಕಾರ್ಯಕ್ರಮದ ನೆಪದಲ್ಲಿ. ಯಾವ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆಯೋ, ಇಲ್ಲ ಇವರೇ ನಿರಂತರವಾಗಿ ಹಣ ವಸೂಲಿ ಮಾಡ್ತಾ ಇರುವಂಥದ್ದು. ಈ ಹಿಂದೆ ಆಡಿಯೋ ಲೀಕ್ ಆಗಿದೆ, ಆ ಆಡಿಯೋದಲ್ಲಿ ಎಷ್ಟು ಕೇಳಿದ್ದಾರೆ ಅಂತ ತಮ್ಮ ಗಮನಕ್ಕೆ ಬಂದಿದೆ, ನಾವೇನು ಅದನ್ನು ವಿವರಣೆ ಮಾಡಬೇಕಾಗಿಲ್ಲ. ಆಡಿಯೋ ಬ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಚಾರವಾಗಿ ಅಧಿಕಾರಿಗಳು, ಮೇಲ್ಪಟ್ಟ ಅಧಿಕಾರಿಗಳು ಈ ವಿಚಾರವಾಗಿ ಏನನ್ನ ನಿಯಮವನ್ನು ತಂದ್ರು, ಮತ್ತದೇ ಭ್ರಷ್ಟ ಅಧಿಕಾರಿಯನ್ನ ಅಲ್ಲೇ ತಂದು ಕುಡ್ಸಿದ್ದಾರೆ. ಹಂಗಿಂತ ಆ ಥರ ಇರ್ಬೇಕಾದ್ರೆ ಕಲಾವಿದರು ಎಲ್ಲಿ ಉಳಿತಾರೆ? ಒಂದ್ ಕಡೆ ಆದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರ ಮಗಳಿಗೆ ಕಾರ್ಯಕ್ರಮವನ್ನ ಕೊಡುವಂಥದ್ದು ಇದು ಸರಿನಾ? ನನ್ನ ಪ್ರಶ್ನೆ. ಕನ್ನಡ ಸಹಾಯಕ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕಾದಂತ ಅಧಿಕಾರಿಗಳು ತನ್ನ ಸ್ವಂತ ಮಗಳಿಗೆ ಚಿಗುರು ಎಂಬ ಕಾರ್ಯಕ್ರಮದಲ್ಲಿ ಆ ಸ್ವಂತ ಅವರದೇ ಆದ ಖಾತೆಗೆ, ಅವ್ರ ಮಗಳ ಖಾತೆಗೆ ಮೂವತ್ತು ಸಾವಿರ ರೂಗಳನ್ನ ಜಮೆ ಮಾಡ್ತಾರೆ. ಇದನ್ನ ಕೇಳುವವರು ಯಾರು? ಇದು ಮಾರ್ಗಸೂಚಿ ಉಲ್ಲಂಘನೆ ಅಲ್ವೇ? ಅದೇ ಕಾರ್ಯಕ್ರಮನ ಯಾರು ಬಡ ಕಲಾವಿದರು ಕೊಟ್ಟಿದ್ರೆ ಆಗ್ತಿತ್ತಲ್ಲ, ಅವ್ರದ್ದು ಒಂದು ಹೊಟ್ಟೆ ತುಂಬುವಂತ ಕೆಲಸ ಆಗ್ತಿರ್ಲಿಲ್ವಾ? ಇದು ನಮ್ಗೆ ಕಾರ್ಯಕ್ರಮ ಕೊಟ್ಟಿಲ್ಲ ಅನ್ನೋ ನಿಟ್ಟಿನಲ್ಲಿ ನಾವು ಇದನ್ನ ನಾವು ಮಾತಾಡ್ತಾ ಇಲ್ಲ. ರಾಜ್ಯದ ಹಲವಾರು ಸಾಂಸ್ಕೃತಿಕ ರಾಯಭಾರಿಗಳು, ಕಲಾವಿದರು ಏನಿದ್ದಾರೆ ಅವರಿಗೆ ಇಲಾಖೆ ಬಹಳ ದೊಡ್ಡ ಮಟ್ಟದಲ್ಲಿ ಅನ್ಯಾಯವನ್ನು ಮಾಡ್ತಾ ಇದೆ. ಇದರ ವಿರುದ್ಧವಾಗಿ ನಾವು ಕೋರ್ಟ್ ಮೆಟ್ಟಿಲೇರಿ ಅವರಿಗೆ ತಕ್ಕ ಶಿಕ್ಷೆಯನ್ನ ನಾವು ನೀಡಿಸುವಲ್ಲಿ ನಾವಂತೂ ಇದನ್ನು ಬಿಡೋ ಮಾತೇ ಇಲ್ಲ. ಕಲಾವಿದರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಧಿಕಾರಿಗಳ ದುಶ್ಚಟ ಏನಿದೆ, ಅವರ ಹಣದ ವಸೂಲಿಯ ಒಂದು ಆಡಿಯೋ ಏನಿದೆ, ಅದನ್ನ ನಾವು ಲೋಕಾಯುಕ್ತದಲ್ಲಿ ದೂರನ್ನು ದಾಖಲು ಮಾಡ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಈ ವಿಚಾರವನ್ನ ತಮ್ಮ ಗಮನಕ್ಕೆ ತಂದು ಅಂತಹ ಭ್ರಷ್ಟ ಅಧಿಕಾರಿಗೆ ತಕ್ಕ ಶಿಕ್ಷೆಯನ್ನ ಕಾನೂನು ರೀತಿ ಜರುಗಿಸಬೇಕು ಅಂತ ಈ ಮೂಲಕ ಕಲಾವಿದರ ಒಕ್ಕೂಟದಿಂದ ನಾನು ಆಗ್ರಹಿಸ್ತೀನಿ.
ಸರ್, ಇಲ್ಲಿ ಕಲಾವಿದರು ಅಂದರೆ ಇಲ್ಲಿ ಕಲಾವಿದರ ಸಂಘಗಳು ಅಥವಾ ಕನ್ನಡ ಪರ ಸಂಘಟನೆಗಳು ತಮಗೇನಾದರೂ ಬೆಂಬಲ ಸೂಚಿಸಿವಾ ಅಥವಾ ತಾವು ಮಾತ್ರ ಈ ಹೋರಾಟಕ್ಕೆ ಧುಮುಕಿದ್ದೀರಾ ಭ್ರಷ್ಟಾಚಾರದ ವಿರುದ್ಧ?
ಹೌದು. ಹ್ಮ್ ಹೌದು. ಇಲ್ಲ, ನನಗೆ ಹಂಪಿ ವಿಚಾರದಲ್ಲಿ ಇನ್ವಿಟೇಷನ್ ಒಂದು ಆಮಂತ್ರಣ ಪತ್ರಿಕೆ ಬಂದು ಮೂರು ದಿನಗಳ ಹಿಂದೆ ಅಷ್ಟೇ ನನ್ನ ಗಮನಕ್ಕೆ ಬರುತ್ತೆ.
ಅಂದರೆ
ಆಮಂತ್ರಣ ಪತ್ರಿಕೆ ಕೊಡುವುದರಲ್ಲೂ ಕೂಡ ಬಹಳ ಭ್ರಷ್ಟಾಚಾರ ಮಾಡ್ತಾರೆ. ಕೆಲವು ಕಲಾವಿದರಿಗೆ ದೂರವಾಣಿ ಮುಖಾಂತರ ಕಾಲ್ ಮಾಡ್ತಾರೆ, ಕೆಲವ್ರ ಹತ್ರ ಕನೆಕ್ಟ್ ಆಗಿರಲ್ಲ. ಕೆಲವ್ರು ನನಗೆ ಕಾಲ್ ಮಾಡಿ ನನ್ನ ಹೆಸರು ಇನ್ವಿಟೇಷನ್ ಅಲ್ಲಿ ಇದೆ, ನನ್ಗೆ ಇದುವರೆಗೂ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಆ ವಿಚಾರವಾಗಿ ಖುದ್ದಾಗಿ ನಾನು ಕೂಡ ಒಬ್ಬ ಕಲಾವಿದನಾಗಿ ಕೂಡ ಹಂಪಿ ಉತ್ಸವದಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕಲಾವಿದರು ನನ್ನ ದೂರವಾಣಿ ಮುಖಾಂತರ ನನ್ನ ಗಮನಕ್ಕೆ ತರ್ತಾರೆ. ಹಾಗಾಗಿ ನೀವು ಬಂದು ಒಂದು ಏನಾದ್ರೂ ಒಂದು ಹೋರಾಟ ರೂಪಿಸ್ಬೇಕು ಅಂತ ನನ್ನನ್ನು ಕೇಳ್ತಾರೆ. ನಾನು ಮತ್ತೆ ಸಹೋದರ ಕೃಷ್ಣಪ್ಪ ನಾವು ಜೊತೆಯಲ್ಲಿ ಬಂದು ಏನೇ ಕಷ್ಟ ಇದ್ರೂ ಕೂಡ ನಾನು ಈ ಭ್ರಷ್ಟಾಚಾರವನ್ನು ಬಯಲ್ಗೆಳೆಯುವಂತ ಕೆಲಸ ಮಾಡ್ತೀನಿ ಎಂಬ ನಿಟ್ಟಿನಲ್ಲಿ ರಾಜ್ಯದ ಎಲ್ಲಾ ಕಲಾವಿದರಿಗೂ ಅನುಕೂಲ ಆಗೋ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾವು ಇವತ್ತಿನ ದಿನ ಬಂದಿದ್ದೀವಿ. ಆದ್ರೆ ಕೆಲ ಕಲಾವಿದರು ಏನಾಗಿದೆ, ಇವತ್ತೇ ಹಂಪಿ ಉತ್ಸವ ಉದ್ಘಾಟನೆ ಇರೋದ್ರಿಂದ ಕೆಲವರು ಬರ್ಲಿಕ್ಕೆ ಅನನುಕೂಲ ಆಗಿದೆ. ಸ್ಥಳೀಯ ಕಲಾವಿದರು ಈ ರೀತಿ ಪತ್ರಿಕಾಗೋಷ್ಠಿ ಮಾಡಬೇಕು ಸರ್, ಬನ್ನಿ ನಾವು ಬರ್ತೀವಿ ಅಂತ ನಮ್ಮನ್ನ ದೂರವಾಣಿ ಮುಖಾಂತರ ಕರೀತಾರೆ. ನಾವು ರಾಮನಗರ ಬೆಂಗಳೂರಿಂದ ಇಲ್ಲಿ ಒಂದು ಡೇ ಬೇಕು ನಾವು ಬರ್ಲಿಕ್ಕೇನೆ. ನಾವು ಎಲ್ಲಾ ಕೆಲಸ ಕಾರ್ಯಗಳನ್ನ ಬಿಟ್ಟು ಕಲಾವಿದರು ಒಳ್ಳೇದಾಗ್ತದೆ ಅಂದ್ರೆ ನಾವು ಎಲ್ಲಿಂದ ಎಲ್ಲೂ ಬೇಕಾದ್ರೂ ಬರ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಆದ್ರೆ ಬಂದ್ ಬರ್ಬೇಕಾದ ಸಂದರ್ಭದಲ್ಲಿ ನಾವು ಬರ್ತೀವಿ ಅನ್ನಂತ ಕಲಾವಿದರುಗಳು ಬೆರಳೆಣಿಕೆ ಅಷ್ಟು ಅಷ್ಟೇ ಬಂದ್ರು, ಇರ್ಲಿ ಸಂತೋಷ. ಆದರೆ ಅವ್ರಿಗೆ ಏನ್ ಭಯ ಇದೆ ಅಂತಂದ್ರೆ, ಅಧಿಕಾರಿಗಳ ಮುಂದೆಗಡೆ ನಾವೇನಾದ್ರೂ ಆ, ಈ ಮೀಡಿಯಾದಲ್ಲಿ ಪತ್ರಿಕೆಯಲ್ಲಿ ಏನಾದ್ರೂ ನಾವು ಕಾಣಿಸ್ಕೊಂಡ್ರೆ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ಕಾರ್ಯಕ್ರಮ ಕೊಡಲ್ಲ, ಧನ ಸಹಾಯ ಕೊಡಲ್ಲ ಎಂಬ ನಿಟ್ಟಿನಲ್ಲಿ ಹಿಂದೆ ನಿಂತು ಸರ್ ನಾವು ಅಲ್ಲಿದ್ದೀವಿ ಸರ್, ನಾವು ಲೇಟಾಗಿ ಬರ್ತೀವಿ ಸರ್ ಅಂತಂದ್ರು. ಇರ್ಲಿ ಪರವಾಗಿಲ್ಲ ಅಂದ್ಬಿಟ್ಟು ಇವತ್ತಿನ ದಿನ ಹಂಪಿ ಉತ್ಸವದ ಉದ್ಘಾಟನೆ ಇರೋದ್ರಿಂದ ಪತ್ರಿಕಾ ಬಂಧುಗಳು ಕೂಡ ನಾವು ಅರ್ಜೆಂಟ್ ಹೋಗ್ಬೇಕಾಗಿದೆ, ನೀವು ಒಂದಿನ ಮುಂಚಿತವಾಗಿ ಮಾಡ್ಬೇಕಾಯ್ತು ಅಂತ ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಇರ್ಲಿ ಸರ್, ಆದ್ರೂನು ತಮ್ಮ ಸಹಕಾರ ಅಗತ್ಯತೆ ಇದೆ. ತಮ್ಮ ಏನು ಈ ಪತ್ರಿಕಾಗೋಷ್ಠಿ ಏನಿದೆ ನಿಮ್ಮಿಂದ ನ್ಯಾಯವನ್ನ ನಿರೀಕ್ಷಿಸಿ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ತಮ್ಮ ಮುಖಾಂತರ ಏನು ಇಲ್ಲಿ ಜಿಲ್ಲಾಡಳಿತ ಮತ್ತೆ ಆಯ್ಕೆ ಪಟ್ಟಿಯಲ್ಲಿ ಏನು ಭ್ರಷ್ಟಾಚಾರ ತಾಂಡವವಾಡಿದೆ ಅದನ್ನ ಸರಿಪಡಿಸುವಂತ ಕೆಲಸ ತಮ್ಮಿಂದ ಆಗ್ಬೇಕು ಅಂತ ಹೇಳಿ ಕಾರ್ಯಕ್ರಮವನ್ನ ಇತ್ತೀಚೆಗೆ ಇವೆಂಟ್ ಮ್ಯಾನೇಜ್ಮೆಂಟ್ಗೆ ಕೊಟ್ಟು ನೈಜ ಕಲಾವಿದರು ಅಂದ್ರೆ ಏನು ಹುಟ್ಟಿನಿಂದ ಬಂದಂತ ರಕ್ತಗತ ಕಲಾವಿದನ್ನ ಕಡೆಗಣಿಸಿ ಕನ್ನಡನೇ ಗೊತ್ತಿಲ್ಲದಿರುವಂತ ಇವೆಂಟ್ ಮ್ಯಾನೇಜ್ಮೆಂಟ್ ಕೊಟ್ಟು ಲಕ್ಷ ಲಕ್ಷವನ್ನು ಕೋಟಿಗಟ್ಟಲೆ ಇವೆಂಟ್ ಮ್ಯಾನೇಜ್ಮೆಂಟ್ ಕೊಟ್ಟು ಕೇವಲ ಒಂದು ಒಂದು ಪರ್ಸೆಂಟ್ ಕಲಾವಿದರಿಗೆ ಹತ್ತು ಸಾವಿರ ಐದು ಸಾವಿರನ ಭಿಕ್ಷೆ ರೂಪದಲ್ಲಿ ಕೊಡ್ತಾ ಇರುವಂಥದ್ದು ಹೇಯಕರ, ನಾಚಿಕೆ ಆಗುತ್ತೆ ಇಲಾಖೆಗೆ. ಇದೇ ಒಂದು ಹಾಡು ಪಾಶ್ಚಿಮಾತ್ಯ ಸಂಗೀತಕ್ಕೆ ಯಾರೇ ಒಬ್ಬ ಆರ್ಕೆಸ್ಟ್ರಾ ಸಿಂಗರು, ನಾನು ಅವ್ರನ್ನ ಯಾವ ಯಾವುದೇ ಕಾರಣಕ್ಕೂ ಅಲ್ಗಳಿತಾ ಇಲ್ಲ, ನೈಜ ಕಲಾವಿದರಿಗೆ ಐದರಿಂದ ಹತ್ತು ಸಾವಿರ ಕೊಡ್ತಾರೆ. ಇದೇ ಪಾಶ್ಚಿಮಾತ್ಯ ಸಂಗೀತದ ಗಾಯಕರಿಗೆ ಒಂದು ಹಾಡಿಗೆ ಹತ್ತು ಲಕ್ಷವನ್ನ ಪೇಮೆಂಟ್ ಕೊಡ್ತಾರೆ ಇಲಾಖೆ, ಬರೀ ಒಂದೇ ಒಂದು ಹಾಡಿಗೆ. ರಾತ್ರಿ ಪೂರ್ತಿ ಆಡುವಂಥ ಹವ್ಯಾಸಿ ಕಲಾವಿದರಿಗೆ ಐದರಿಂದ ಹತ್ತು ಸಾವಿರ, ಅದು ಹತ್ತು ಸಾವಿರ ಐದು ಸಾವಿರ ತಗೋಬೇಕು ಅಂದ್ರೆ ಒಂದು ತಿಂಗಳಿಂದ ಎರಡು ತಿಂಗಳಿಂದ ಮೂರು ತಿಂಗಳು ಹಲಿಬೇಕು ಅವರು ಇಲಾಖೆ. ಈ ರೀತಿ ವ್ಯವಸ್ಥೆ ಹದಗೆಟ್ಟಿದೆ. ದಯಮಾಡಿ ಇವೆಲ್ಲ ಸರಿಪಡಿಸುವಂಥ ಕೆಲಸವನ್ನ ಸರ್ಕಾರ ಈ ಕೂಡಲೇ ಮಾಡಬೇಕು ಅಂತ ಈ ನಮ್ಮ ಒಕ್ಕೂಟದಿಂದ ಆಗ್ರಹಿಸ್ತೀನಿ.
ಇತ್ತೀಚೆಗೆ ಈ ಬೆಳವಣಿಗೆ ಜಾಸ್ತಿ ಆಗಿದೆನಾ ಸರ್? ಈ ಮ- ಮುಂಚೆಯಿಂದನೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಈ ಥರ ನಡೀತಾ ಇದೆನಾ?
ಮುಂಚೆ
ಇತ್ತ ಇಷ್ಟು ದಿನ ನಡೀತಾ ಇದ್ರು ತಾವುಗಳು ಯಾಕೆ ಈ ಕೂಗನ್ನು ಮುಂದೆ ಕೇಳಿರಲಿಲ್ಲ?
ಇಲ್ಲ, ಇದು ಇತ್ತೀಚೆಗೆ ಬಂದಂಥ ಬೆಳವಣಿಗೆ.
ಹಾಂ.
ಇವೆಂಟ್ ಮ್ಯಾನೇಜ್ಮೆಂಟ್ಗೆ ಕೊಡಬೇಕು ಅಂದರೆ ಟೆಂಡರ್ ಕರಿಬೇಕು, ಅದರದೇ ಆದ ಮಾರ್ಗಸೂಚಿಗಳಿದೆ.
ಅದ್ರ ಪ್ರಕಾರ ಮಾಡ್ತಾ ಇದ್ದಾರೆ ಸರ್?
ಇಲ್ಲ, ಅದ್ರ ಪ್ರಕಾರನೂ ಮಾಡ್ತಾ ಇಲ್ಲ. ಯಾವುದೇ ಜಯಂತಿಗಳನ್ನು ಈಗ ಟೆಂಡರ್ ಮುಖಾಂತರ ಕರೆದಿಲ್ಲ.
ಹ್ಞೂ.
ಅದನ್ನು ಸದ್ಯದಲ್ಲೇ ತಮ್ಮ ಮಾಧ್ಯಮ ಮುಖಾಂತರ ಇಡ್ತೀನಿ. ಜಯಂತಿಗಳನ್ನ ಮಾಡಬೇಕು ಅಂದರೆ ಒಂದು ಲಕ್ಷ ಮೇಲ್ಪಟ್ಟು ಏನಾದರೂ ಕಾರ್ಯಕ್ರಮ ಮಾಡಿದ್ರೆ ಇಲಾಖೆ ವತಿಯಿಂದ ಟೆಂಡರ್ ಕರಿಬೇಕು ಅಂತ ಮಾರ್ಗಸೂಚಿಯಲ್ಲಿದೆ. ಮಾನ್ಯ ಸೆಕ್ರೆಟರಿ ಅವ್ರು ಏನು ಹೇಳ್ತಾರೆ, ಬರೀ ಬರವಣಿಗೆ ಮುಖಾಂತರ ಮಾಡಿ ಅಂತ ಹೇಳಿಕೆಯನ್ನು ಕೊಡ್ತಾರಂತೆ. ಇದು ಮಾರ್ಗಸೂಚಿ ಉಲ್ಲಂಘನೆ. ಅಧಿಕಾರಿಗಳೇ ಈ ರೀತಿ ನಡ್ಕೊಂಡಾಗ ಸರ್ಕಾರದ ನಡೆ ಇನ್ನು ಯಾವ ರೀತಿ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ನಿಯಮವನ್ನು ಗಾಳಿಗೆ ತೂರಿ ಈ ರೀತಿ ಮನ ಬಂದಂತೆ ಜಯಂತಿ ಆಚರಣೆ ಮಾಡುವಂಥದ್ದು, ಉತ್ಸವಗಳನ್ನ ಆಚರಣೆ ಮಾಡುವಂಥದ್ದು ನಮ್ಮ ಗಮನಕ್ಕೆ ಬಂದಿದ್ದು. ಕಲಾವಿದರಿಗೆ ಮುಂದಾದರೂ ಸಾಧ್ಯವಾದಷ್ಟು ಅವರ ಒಂದು ಕುಟುಂಬವನ್ನು ನಿರ್ವಹಣೆ ಮಾಡುವಂಥ ಧನಸಹಾಯ ಆಗಿರ್ಬೋದು, ಮತ್ತು ಅನುದಾನ ಆಗಿರ್ಬೋದು, ಮತ್ತು ಸಂಭಾವನೆ ಆಗಿರ್ಬೋದು, ಅವರ ಕಲಾವಿದರನ್ನ ಗುರುತಿಸಿ ಇಲಾಖೆ ಕೊಡಬೇಕು ಅಂತ ನಾನು ಕೇಳ.
ಹೊಸಪೇಟೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಅಂತ ನುಂಗಣ್ಣ, ಸಿದ್ದಣ್ಣ ಅಲ್ಲ, ಅದನ್ನು ನುಂಗಣ್ಣ, ಭ್ರಷ್ಟಾಚಾರದ ಪರಮಾವಧಿ ಅಂದರೆ ಆ ನುಂಗಣ್ಣ. ಹಿಂದೆ ಅವ್ರ ಮೇಲೆ ಲೋಕಾಯುಕ್ತ ರೈಡಾಗಿ ಲೋಕಾಯುಕ್ತದಲ್ಲಿ ಅವ್ರ ಮೇಲೆ ಕೇಸಿದೆ, ಅವರು ಅಮಾನತ್ತಾಗಿದ್ದರು. ಸಹ ತಿರುಗಿ ಮತ್ತೆ ಅವ್ರನ್ನ ಇಲಾಖೆಯಲ್ಲೇ ಮುಂದುವರಿಸ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅವರಿಗೆ ಇಲಾಖೆ ಅಧಿಕಾರಿಗಳ ಕುಮ್ಮಕ್ಕು ಸಹಕಾರ ಇದೆ. ಇನ್ನೊಂದು ಜಿಲ್ಲಾಡಳಿತನೂ ಅವ್ರ ಪರವಾಗಿದೆ.
ಮಾನ್ಯ ಮಂತ್ರಿಗಳು ಏನಾದರೂ ಅವ್ರಿಗೇನಾದರೂ ಈ ಇಲಾಖೆ ಮೇಲೆ ಸ್ವಲ್ಪ ಕಾಳಜಿ ಇದ್ದರೆ, ಕಲಾವಿದರ ಮೇಲೆ ಕಾಳಜಿ ಇದ್ದರೆ, ಈ ಜನಪದ ಉಳಿಯುವಂಥ ನಿಟ್ಟಿನಲ್ಲಿ ಏನೇ ಕೆಲಸ ಮಾಡೋದಾದ ಇದ್ದರೆ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಅಮಾನತು ಮಾಡಬೇಕು. ಹಾಗೂ ಇನ್ನು ಮೂರು ವರ್ಷಗಳಿಂದ ಏನವರು ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಲೋಕಾಯುಕ್ತದವರು ತನಿಖೆ ಮಾಡಬೇಕು. ಆಮೇಲೆ ಏನು ರಂಗಮಂದಿರಗಳಿಗೆ ನಿರ್ವಹಣೆಗೆ ಬಿಡುಗಡೆಯಾದಂಥ ದುಡ್ಡಿನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಸಿರುವ ನಮ್ಮ ನುಂಗಣ್ಣನವರು, ಅವರನ್ನು ಕೂಡಲೇ ಲೋಕಾಯುಕ್ತರು ಬಂಧಿಸಿ ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಕೊಡ್ಕೊಂಡು ತನಿಖೆ ನಡೆಸಬೇಕು. ಅವರ ಆಸ್ತಿ ಪಾಸ್ತಿಗಳನ್ನು ಮುಟ್ಟುಗೋಲು ಸಹ ಹಾಕೋಬೇಕು. ಇವತ್ತು ಕಲಾವಿದರ ಹೊಟ್ಟೆ ಮೇಲೆ ಹೊಡೆದು ರಂಗಣ್ಣವ್ರು ಭಾಳ ದೊಡ್ಡ ದೊಡ್ಡ ಬಂಗಲೆಗಳು, ಕಾರುಗಳೆಲ್ಲ ತಗೊಂಡಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ. ಆದರೆ ಕಲಾವಿದರನ್ನ ಕಲ ಕಲಾವಿದರ ಸರ್ವನಾಶಕ್ಕೆ ಕಾರಣ ಆಗಿರ್ತಕ್ಕಂಥ ನಮ್ಮ ಏನು ಸಿದ್ದಣ್ಣ ಇವರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು, ಅವರನ್ನು ಸರ್ಕಾರ ಕೂಡಲೇ ಇಲ್ಲಿಂದ ತೆಗೆದು ಅವ್ರನ್ನ ಅಮಾನತು ಮಾಡಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು.
ಮುಂದಿನ ದಿನಗಳಲ್ಲಿ ಅವ್ರ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ಮಾಡ್ತಾ ಇದ್ದೀರಾ ಅಥವಾ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಿಗಾಗಲಿ ಅಥವಾ ಸಚಿವರಿಗೆ ಆಗಲಿ ಅಥವಾ ಉನ್ನತ ಅಧಿಕಾರಿಗಳಿಗಾಗಲಿ ಈಗಾಗಲೇ ತಾವೇನಾದರೂ ಮನವಿ ಸಲ್ಲಿಸಿದ್ದೀರಾ? ಈ ರೀತಿ ಉತ್ಸವಗಳಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಕಲಾವಿದರಿಗೆ ಅನ್ಯಾಯ ಆಗ್ತಾ ಇದೆ, ಅದರಲ್ಲೂ ಮುಖ್ಯವಾಗಿ ಹಿರಿಯ ಕಲಾವಿದರು, ನುರಿತ ಕಲಾವಿದರಿಗೆ ಆಗ್ತಾ ಇದೆ ಅಂತ ಏನಾದರೂ ತಾವು ಪತ್ರದ ಮುಖಾಂತರ ಏನಾದರೂ ತಿಳಿಸಿದ್ದೀರಾ ಅಥವಾ ಹೇಗೆ ಸರ್?
ಈ ಹಿಂದೆ ಸರ್ಕಾರದ ಕಾರ್ಯದರ್ಶಿಗಳು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೂಡ ಈಗಾಗಲೇ ಗಮನಕ್ಕೆ ತಂದಿದ್ದೇವೆ. ಕಾಲಾವಕಾಶ ಹಿಡಿಯುತ್ತೆ. ಇದಂತೂ ಈ ಭ್ರಷ್ಟಾಚಾರದ ಕುರಿತು ಲೋಕಾಯುಕ್ತದ ಮೆಟ್ಲೇರೋದಂತೂ ಖಂಡಿತ. ಈಗ ಆಲ್ರೆಡಿ ಒಂದೆರಡು ಕಂಪ್ಲೇಂಟು ಮಾನ್ಯ ಜಂಟಿ ನಿರ್ದೇಶಕರ ಮೇಲೆ, ಆಡಳಿತ ಜಂಟಿ ನಿರ್ದೇಶಕರ ಮೇಲೆ, ಈಗ ನೆಕ್ಸ್ಟು ಹದಿನೆಂಟಕ್ಕೆ ನನಗೆ ಕೋರ್ಟ್ನ ಡೇಟ್ ಇದೆ. ಒಟ್ಟಿನಲ್ಲಿ ಭ್ರಷ್ಟ ಅಧಿಕಾರಿಗಳನ್ನ ನಿರ್ಮೂಲನೆ ಮಾಡುವಂಥ ಕೆಲಸಕ್ಕೆ ಪಣ ತೊಟ್ಟಿದ್ದೀವಿ. ಕಾನೂನು ರೀತಿ ಹೋರಾಟವನ್ನು ನಾವು ಮಾಡ್ತೀವಿ.
ಸರ್, ಈಗ ಹಂಪಿ ಉತ್ಸವ ಹತ್ರ ಬಂದಿದ್ದಾಗೆ ಈ ಹೋರಾಟ ಕೈಗೊಂಡಿರಿ, ಕಾರಣ ಏನು ಸರ್?
ಹಂಪಿ ಉತ್ಸವ ಹತ್ರ ಬಂದಾಗ ನಾವು ಹೋರಾಟಕ್ಕೆ ಬಂದಿದ್ದೀವಿ ಅಂತಂದರೆ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದೀವಿ. ಧನಸಾಯದ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಅದರಲ್ಲೂ ತಾರತಮ್ಯ ಆಗಿದೆ. ನಮಗೆ ಈ ಹಂಪಿ ಉತ್ಸವ ವಿಜಯನಗರದಲ್ಲಿ ತಡವಾಗಿ ಗಮನಕ್ಕೆ ಬಂದ ವಿನಃ ವಿಚಾರ ನಮಗೆ ಈ ಆಮಂತ್ರಣ ಪತ್ರಿಕೆನೂ ಕೂಡ ಬಹಳ ಜಾಣತನದಿಂದ ಇಲಾಖೆ ಅಧಿಕಾರಿಗಳು ಬಿಟ್ಟಿರುವಂಥದ್ದು ಬಹಳ ಅದನ್ನ ನಾವು ಯೋಚನೆ ಮಾಡಬೇಕಾಗತ್ತೆ. ಕಾರ್ಯಕ್ರಮ ಮೂರು ದಿನ ಇದೆ ಎನ್ನುವಾಗ ಮಾತ್ರ ವಾಟ್ಸಪ್ಪಲ್ಲಿ ಬಿಡ್ತಾರೆ. ಅದು ಯಾರ್ಯಾರೋ ಕಲಾವಿದರುಗಳು ಕೆಲವರು ಪಡ್ಕೊಂಡು ಪ್ರಭಾವಿಗಳ ಕಡೆಯಿಂದ ಬಂದಂಥ ಇನ್ವಿಟೇಷನ್ನ ಗ್ರೂಪ್ ಹಾಕ್ತಾರೆ. ಇನ್ನು ಮತ್ತಷ್ಟು ಕಲಾವಿದರುಗಳಿಗೆ ಇದುವರೆಗೂ ಇನ್ವಿಟೇಷನಲ್ಲಿ ಹೆಸರಿದ್ರೂ ಕೂಡ ಅವ್ರಿಗೆ ನನ್ನ ಹೆಸರು ಇದೆ ಅನ್ನೋದು ಅವ್ರಿಗೆ ಗಮನಕ್ಕೆ ಬಂದಿಲ್ಲ. ಉದಾಹರಣೆಗೆ ಮೈಸೂರಿಂದ ಒಬ್ಬ ಕಲಾವಿದ ನನಗೆ ಕಾಲ್ ಮಾಡ್ತಾರೆ, ನನ್ನ ಹೆಸರಿದೆ, ನನಗೆ ಇದುವರೆಗೂ ದೂರವಾಣಿ ಮುಖಾಂತರ ಕರೆ ಬಂದಿಲ್ಲ, ಎರಡು ದಿನ ಕಾರ್ಯಕ್ರಮ ಇದೆ, ನಾನು ಯಾವ ರೀತಿ ಹೋಗೋದು ಏನು ನನಗೆ ಗೊತ್ತಾಗ್ತಾ ಇಲ್ಲ, ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ನಂಬರ್ ಕೊಡಿ ಅಂತ ನನ್ನ ಗಮನಕ್ಕೆ ತರ್ತಾರೆ. ಸಂಬಂಧಪಟ್ಟ ಅಧಿಕಾರಿ ನಂಬರ್ಗೆ ಹತ್ತು ಸಲ ಕಾಲ್ ಮಾಡಿದ್ರು ಅವರು ಕಾಲ್ ಪಿಕ್ ಮಾಡ್ತಾ ಇಲ್ಲ. ಆ ಕಲಾವಿದ ಏನಾಗಬೇಕು? ಕೊಡೋದು ಒಂದು ಕಾರ್ಯಕ್ರಮ, ಆ ಕಲಾವಿದನ ಗೋಳ ಕೇಳೋರು ಯಾರು? ಇದು ವಿಪರ್ಯಾಸ. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತರಬೇಕು. ಹಾಗೆ ಈ ಮೂಲಕ ಆಗ್ರಹಿಸೋದೇನು ಅಂತಂದ್ರೆ, ಈ ಸಿದ್ದೇಶ್ ರಂಗಣ್ಣನವರೇನಿದ್ದಾರೆ ಇವ್ರ ವಿರುದ್ಧ ಆಲ್ರೆಡಿ ಎರಡು ದೂರು ದಾಖಲಾಗಿದೆ, ಅಮಾನತು ಆಗಿದ್ದಾರೆ. ಕೇವಲ ಒಂದೇ ತಿಂಗಳಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡು ಅದೇ ಹುದ್ದೆಗೆ ಬರ್ತಾರೆ ಅಂದ್ರೆ ಇದ್ರ ಉದ್ದೇಶ ಏನಿರ್ಬೋದು?
ಅನುಭವ ಜಾಸ್ತಿ ಅಂತಂದು ಅವ್ರನ್ನ ತೊಗೊಂಡಿರ್ಬೋದು ಸರ್.
ಅನುಭವ ಯಾವತ್ರಲ್ಲಿ? ಭ್ರಷ್ಟಾಚಾರದಲ್ಲ ಅನುಭವ ಅಲ್ಲ, ಉತ್ಸವದಲ್ಲೂ ಬಹಳ ಭ್ರಷ್ಟಾಚಾರ ಮಾಡಿದ್ದಾರೆ.
ಅಲ್ಲ, ಉತ್ಸವಗಳು ನಡೆಸೋದ್ರಲ್ಲಿ ಹಂಗಾಗೆ ತೊಗೊಂಡಿರ ಅಂತಾರ?
ಕನಕಗಿರಿ ಉತ್ಸವ ಆಗಿರ್ಬೋದು, ಆನೆಗುಂದಿ ಉತ್ಸವ ಆಗಿರ್ಬೋದು,
ಹ್ಞೂ ಅಂದರೆ ಭ್ರಷ್ಟಾಚಾರ ನಡೀಲಿ ಅಂತಲೇ ಅವ್ರನ್ನ ತೊಗೊತಾ ಇದ್ದೀರ ಅಂತಿದ್ದೀರಿ ನೀವು.
ಇರ್ಬೋದು. ಈಗ ಅವ್ರಿಗವ್ರ ಸಪೋರ್ಟ್ ಇರ್ತದಲ್ಲ ಅಧಿಕಾರಿಗಳು.
ಹ್ಞೂ
ಈಗ ಕೆಲವರು ಒಳ್ಳೆತನದಿಂದ ಇರುವಂತ ಅಧಿಕಾರಿಗಳು ಇರ್ತಾರೆ, ಕೆಲವ್ರಿಗೆ ಅಡ್ಜಸ್ಟ್ಮೆಂಟ್ ಅಂತ ಏನಿದೆ ಈಗ ಆಡಿಯೋದಲ್ಲಿ ನೋಡಿರ್ತೀರಿ ನೀವು, ಅವ್ರಿಗೆ ನಾವು ಇಷ್ಟು ಕೊಡಬೇಕು, ಇವ್ರಿಗೆ ಇಷ್ಟು ಕೊಡಬೇಕು ನಾವು ಅಂತ ಅವರು ಮಾತಾಡಿರೋದು ನಿಮ್ಮ ಗಮನಕ್ಕೆ ತಂದಿದ್ದೀನಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಈ ಆಡಿಯೋ ಇದ್ದಿದ್ರೆ, ಈ ಆಡಿಯೋನ ಅವ್ರು ಕೇಳಿದ್ರೆ ಅಂತ ಅಧಿಕಾರಿಗಳನ್ನ ಅಲ್ಲಿ ಆ ಸೀಟಲ್ಲಿ ಕುಳ್ಳಿಸ್ತಿರ್ಲಿಲ್ಲ. ಆಯ್ತಲ್ವಾ?
ಓಕೆ
ಭ್ರಷ್ಟರ ಬೆಂಗಾವಲಿಗೆ ನಿಂತ ಕೆಲವು ಅಧಿಕಾರಿಗಳು, ಇದು ವಿಪರ್ಯಾಸ.
ಓಕೆ ಅಂದರೆ ಕೆಲ ಅಧಿಕಾರಿಗಳಿಂದನೇ ಈ ಭ್ರಷ್ಟಾಚಾರ ನಡೀತಾ ಇದೆ ಅಂತ.
ಖಂಡಿತ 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 ಅವ್ರ ಕುಮ್ಮಕ್ಕಿಲ್ದೆ, ಅವ್ರ ಸಪೋರ್ಟ್ ಇಲ್ಲದೆ ಈ ಸಹಾಯಕ ನಿರ್ದೇಶಕರು ಈ ಮಟ್ಟಿಗೆ ಬೆಳವಣಿಗೆ ಆಗಲ್ಲ. ಅದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಿದ್ದಣ್ಣ ಇವರನ್ನು ಅಮಾನತು ಮಾಡದೆ ಹೋದರೆ ನಾವು ವಿಧಾನಸೌಧ ಮುಂದ್ಗಡೆ ಪ್ರತಿಭಟನೆ ಮಾಡ್ತೀವಿ. ನಾವು ಸುಮ್ಮನೆ ಇಲ್ಲಿವರೆಗೂ ವಿಜಯನಗರವರೆಗೂ ಬಂದಿಲ್ಲ. ನಾವಿಲ್ಲಿ ಕೇವಲವಾಗಿ ನಾವೊಂದು ಐವತ್ತು ಜನ ಇಲ್ಲಿ ಸೇರಿ ಪ್ರೆಸ್ ಮೀಟ್ ಮಾಡಿರ್ಬೋದು ಅಷ್ಟೇ. ಇವ್ರಿಗೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಇಲ್ಲಿಂದ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಮತ್ತು ಇಲ್ಲಿನ ಶಾಸಕರಿಗೂ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಿನಿಸ್ಟ್ರಿಗೂ, ಆಮೇಲೆ ಇಲಾಖೆಯ ಸೆಕ್ರೆಟ್ರಿಗೆ ಮತ್ತು ಡೈರೆಕ್ಟ್ರಿಗೆ, ಸಂಬಂಧಪಟ್ಟ ಎಲ್ಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿಗಳಿಗೆ ನೇರವಾಗಿ ಹೇಳ್ತೀವಿ, ಈ ಕೂಡಲೇ ಆತನನ್ನು ಅಮಾನತು ಮಾಡಬೇಕು. ಇಲ್ಲ ಹಂಪಿ ಉತ್ಸವ ಆದಮೇಲೆ, ಆಮೇಲೆ ಹಂಪಿ ಉತ್ಸವ ಆದ ಆಗೋಗುತ್ತೆ, ಇನ್ನೇನು ತಡೆಯೋಕ್ಕಾಗೋದಿಲ್ಲ, ಹಂಪಿ ಉತ್ಸವ ಆಗ್ಬಿಡುತ್ತೆ.
ಹಂಪಿ ಉತ್ಸವ ಆದಮೇಲೆ ಸರ್ ಹ್ಞೂ ಹ್ಞೂ
ಹಂಪಿ ಉತ್ಸವ ಆದಮೇಲೆ ತಕ್ಷಣ ಆತನ ಅಮಾನತು ಇಟ್ಟು ಅಮಾನತ್ನಲ್ಲಿಟ್ಟು ಎಲ್ಲ ಪೂರ್ತಿ ಮೂರು ವರ್ಷಗಳಿಂದ ಪೂರ್ತಿ ಇವ್ರದ್ದು ಅವ್ಯವಹಾರಗಳು ಭ್ರಷ್ಟಾಚಾರಗಳನ್ನ ತನಿಖೆ ಮಾಡಬೇಕು.
ತನಿಖೆ ನಡೆಸಿ.
ಇವ್ರ ಮೇಲೆ ಶಿಸ್ತು ಕಾನೂನು ಕ್ರಮ ಕೈಗೊಳ್ಳಬೇಕು.
ಇವತ್ತೇ ಬಂದಿದ್ದೀವಿ ಪ್ರೆಸ್ ಮೀಟ್ಗೆ ಅಂತ ತಾವು ಪ್ರಶ್ನೆ ಮಾಡ್ಬೋದು.
ಹೌದು.
ನಾವು ಇವತ್ತು ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಕಾಲಾವಕಾಶ ಕಡಿಮೆ ಇದ್ದು ಕೂಡ ಕಲಾವಿದರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ನಾವು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ಒಂದು, ನಾವು ಕಲಾವಿದರಿಗೆ ಯಾವುದೇ ರೀತಿ ತೊಂದರೆ ಕೊಡಬೇಕು ಅಂತ ಉದ್ದೇಶ ಇಟ್ಕೊಂಡು ನಾವು ಬಂದಿಲ್ಲ. ಕಲಾವಿದರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಹಿರಿಯ ಕಲಾವಿದರನ್ನ ಒಳಗೊಂಡಂತೆ, ಸ್ಥಳೀಯ ಕಲಾವಿದರನ್ನ ಒಳಗೊಂಡಂತೆ ಎಲ್ಲರಿಗೂ ಎಷ್ಟು ಜನ ಸರಿಸಮಾನವಾಗಿ ಸಾಧ್ಯವಾಗುತ್ತೋ ಅಷ್ಟು ಜನಕ್ಕೆ ಅವಕಾಶ ಕೊಡಲಿ ಅನ್ನೋ ಆಶೋಭಾವನೆಯನ್ನ ಇಟ್ಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ವೈಯಕ್ತಿಕ ವಿಚಾರ ಏನಿಲ್ಲ. ಇಲ್ಲಿ ಹೇಳೋದೊಂದೇ, ಏನು ಈ ಭ್ರಷ್ಟಾಚಾರ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಕೂಡಲೇ ತನಿಖೆ ಮಾಡಿ, ತನಿಖೆ ಮಾಡಲಿ. ತನಿಖೆ ಮಾಡದೆ ನಾವು ಅವ್ರನ್ನ ಅಮಾನತ್ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಇದ್ದಾವೆ. ಮುಂದೆನೂ ಕೂಡ ಈ ಆರ್ ಟಿ ಐಲಿ ನಾವು ಮತ್ತೆ ಅರ್ಜಿಯನ್ನ ಹಾಕಿದ್ದೀವಿ. ಆ ದಾಖಲಾತಿಗಳನ್ನು ಪಡೆದು ಮುಂದಿನ ದಿನಗಳಲ್ಲಿ ಲೋಕಾಯುಕ್ತಕ್ಕೆ ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟುಗಳ ಆಯೋಗದ ಕೋರ್ಟ್ಗೆ ನಾವು ಮೆಟ್ಟಿಲನ್ನ ಏರುವಂತ ಕೆಲಸವನ್ನ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ನಮ್ಮ ಇಲಾಖೆನೇ ನಶಿಸೋಗೋ ಥರ ಮಾಡ್ತಾ ಇದೆ.
ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತೀರಿ ಸರ್?
ಈಗ ಯಾರೋ ಸೆಲೆಬ್ರಿಟಿಗಳು, ಏನು ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆ, ಅವ್ರು ಬೆಳೆಸೋದಕ್ಕೆ ಅವ್ರಿಗೆ ಹೆಸರಾಂತ ಗಾಯಕರು ಅವರು ಅಂತ ಅವ್ರಿಗೆ ಅವ್ರು ಗುರುಸ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಅವ್ರಿಗೆ ಸಪ್ರೇಟ್ ವೇದಿಕೆ ಹಾಕಿ ಒಳ್ಳೆ ಸೌಂಡ್ ಹಾಕಿ ಅವ್ರ ಕೈಲಿ ಸುಮ್ಮನೆ ಉಸಿರಾಟ ಆಡಿದ್ರೆ ಸಾಕು, ಅಷ್ಟು ಕ್ಲಾರಿಟಿ ಸೌಂಡ್ ಇರುತ್ತೆ. ಅಷ್ಟು ಚೆನ್ನಾಗಿ ಆಡೋದಕ್ಕೆ ಅದೇ ಅದೇ ಸೌಂಡ್ ನಮ್ಮ ಕಲಾವಿದರಿಗೆ ಕೊಟ್ಟರೆ ಅದಕ್ಕಿನ್ನೂ ಟಾಪ್ ಲೆವೆಲಲ್ಲಿ ಆಡ್ ತೋರಿಸುವಂಥ ಕಲಾವಿದರು ನಮ್ಮಲ್ಲಿದ್ದಾರೆ. ಆದರೆ ನಮಗೆಲ್ಲೋ ಒಂದು ಎರಡು ಒಂದು ಸ್ಪೀಕರ್ ಹಾಕಿ ಒಂದು ದೊಡ್ಡ ಕಲಾವಿದರು ನಮ್ಮಲ್ಲಿ ಎಂಥ ಎಂಥ ಸೆಲೆಬ್ರಿಟಿ ಕಲಾವಿದರು ಇವಾಗ ಒಳ್ಳೆ ಒಳ್ಳೆ ಕಲಾವಿದರು ಇದ್ದಾರೆ. ನಿಮ್ಗೆ ಗೊತ್ತೇ ಇದೆ, ಸಿ ಎ ಅಶ್ವಥ್ ಅವ್ರು ಇಂದ ತಗೊಂಡ್ರೆ ಕೂಡ ನಾವು ಎಂಥ ಎಂಥ ಕಲಾವಿದರು ಇಲ್ಲಿ ನೋಡಿದ್ದೀವಿ ನಾವು. ಇವಾಗ ಈಗಿರ್ತಕ್ಕಂಥ ಬಾಣಂದ್ ಇರ್ಬೋದು, ಅಪ್ಪಗೆರೆ ಇರ್ಬೋದು, ನಮ್ಮ ಮಹದೇವಸ್ವಾಮಿ ಇರ್ಬೋದು, ಎಷ್ಟು ಜನ ಒಳ್ಳೆ ಸೀನಿಯರ್ ಕಲಾವಿದರು ಇದ್ದಾರೆ. ನಮ್ಮ ಗೊಲ್ಲಹಳ್ಳಿ ಪಿಚ್ಚಳ್ಳಿ ಶ್ರೀನಿವಾಸ್ ಇರ್ಬೋದು, ಇವರೆಲ್ಲ ಕಲಾವಿದರೆ ಭಾಳ ದೊಡ್ಡ ಕಲಾವಿದರೆ. ಆದರೆ ಅವ್ರು ಕರೆಕ್ಟಾಗಿ ವೇದಿಕೆ ಕೊಟ್ಟಾಗ, ಒಳ್ಳೆ ವೇದಿಕೆ ಒಳ್ಳೆ ಸೌಂಡ್ ಕೊಟ್ಟರೆ ಅದ್ರ ಎರಡರಷ್ಟು ನಾವು ಆಡ್ತೀವಿ, ಬೆಳಗ್ಗೆ ತನಕ ಆಡ್ತೀವಿ ನಾವು. ಆದರೆ ನಾವು ಇಷ್ಟೆಲ್ಲ ಆಡಿದ್ರು ನಮ್ಗೆ ಕೊಡ್ತಕ್ಕಂಥದ್ದು ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಭಾವನೆ. ಇವರು ಬಂದು ಎರಡು ಅವರ್ ಮಾಡೋದಕ್ಕೆ ಒಬ್ರಿಗೆ ಮೂವತ್ತು ಲಕ್ಷ ಕೊಡ್ತೀರಿ. ನೀವು ಎಲ್ಲಿ ಸಂಸ್ಕೃತಿ ಉಳಿಸ್ತೀರಿ? ನೀವು ಎಲ್ಲಿ ಕನ್ನಡ ನಮ್ಮ ಜನಪದನ ಉಳಿಸ್ತಾ ಇದ್ದೀರಿ? ದ ದಯವಿಟ್ಟು ಮಾನ್ಯ ಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕು.
ನಾವೇ ಉತ್ತರ ಕೊಡ್ತೀವಿ ಸರ್ ಇದಕ್ಕೆ.
ಹೇಳಿ ಸರ್.
ಈಗ ಅಂಥ ಸೆಲೆಬ್ರಿಟಿಗಳನ್ನು ಕಳ್ಸೋದ್ರಿಂದನೇ ಜನ ಸೇರೋದು ಅಂತ ಭ್ರಮೆಯಲ್ಲಿರೋದು, ಹೌದಾ?
ಜನೋತ್ಸವ
ಜನೋತ್ಸವ ಜನ ಸೇರ್ಬೇಕಂದ್ರೆ ಅಂಥ ಸೆಲೆಬ್ರಿಟಿಗಳನ್ನು ಕರೆಸಿದ್ರೆ ಮಾತ್ರ ಜನರು ಸೇರ್ತಾರ ಅಂತ ಹೇಳ್ತಾರ. ನಾವು ಇದನ್ನ ಪ್ರಶ್ನೆ ಮಾಡಿದ್ದೀವಿ, ಇದ್ರ ಬಗ್ಗೆ ತಾವು ಹೇಳಿ.
ಸರ್, ಸೆಲೆಬ್ರಿಟಿಗಳು ಬಂದ್ರೆ ಜನ ಸೇರ್ತಾ ಇಲ್ಲ. ಇಲ್ಲಿ ಎಲ್ಲ ಬಿಚ್ಚಾಡ್ಕೊಂಡು ಡ್ಯಾನ್ಸ್ ಮಾಡ್ತಾರಲ್ಲ, ನಂಗನಾಚ್ ಡ್ಯಾನ್ಸ್ಗಳು ಮಾಡಿಸ್ತಾರಲ್ಲ, ಈ ಏನು ಈ ವಸ್ತುಗಳಲ್ಲಿ ಆ ನಂಗನಾಚ್ ಡ್ಯಾನ್ಸ್ಗಳು ನೋಡೋಕೆ ಜನ ಸೇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ನಾನು ಅದ್ರ ಅದ್ರ ಬೇ ನಿಮ್ಗೆ ಯಾವುದೇ ರೀತಿ ಅದ್ರ ಸಂಬಂಧಪಟ್ಟ ದಾಖಲಾತಿಗಳು ನಾನು ಕೊಡ್ತೀನಿ. ಅವ್ರು ಆಡ್ತಾ ಇದ್ದಾರೆ ಅಂತ ಏನು ಬರೋದಿಲ್ಲ. ಏ ಫಸ್ಟ್ ಅವ್ನು ಆಡೋದಿರ್ಲಿ, ಮೊದಲು ಡ್ಯಾನ್ಸ್ ನೋಡ್ಬೇಕಪ್ಪ ಅಂತ. ಅದೇ ಅವ್ರ ಹೊರತುಪಡಿಸಿ ಬರೀ ನಮ್ಮ ಜನಪದ ಕಲಾವಿದರು ಕೂಡ ಅದು ಯಾಕೆ ಜನ ಸೇರಲ್ಲ ನೋಡೋಣ, ಅದು ಯಾಕೆ ಜನ ನಿಂತ್ಕೊಂಡು ನೋಡೋದಿಲ್ಲ ನೋಡೋಣ.
ಅಂದರೆ ನಮ್ಗೆ ಆ ವೇದಿಕೆ ಕೊಡಬೇಕು, ಒಂದು ಒಂದು ಅರ್ಧ ಗಂಟೆ ಆಡೋದಕ್ಕೆ ಅವಕಾಶ ಕೊಡಬೇಕು. ನಾವು ಜನನ ಆಕರ್ಷಣೆ ಮಾಡ್ಕೋಬೇಕು. ಒಂದು ನಿಮಿಷ ಆಡೋಕೆ ಒಂದು ನಿಮಿಷ ಆಡೋ ಆಡೋಕ್ಕಾಗೋದಿಲ್ಲ. ಅಂಥ ವೇದಿಕೆ ಕೊಟ್ಟಾಗ ನಮ್ಗೆ ಹೆಂಗೆ ಯಾವ ಯಾವ ರೀತಿ ನಾವು ಜನಗನ್ನ ಜನರನ್ನ ಮುಟ್ತೇವೆ? ಒಂದು ಅದೇ ಸೆಲೆಬ್ರಿಟಿ ಬಂದು ಒಂದು ಹಾಡು ಆಡ್ತಾನೆ, ಹದಿನೈದು ನಿಮಿಷ ಭಾಷಣ ಮಾಡ್ತಾನೆ. ಆ ಭಾಷಣ ಕೇಳ್ತಾರೆ ಜನ. ಹದಿನೈದು ನಿಮಿಷ ಅವ್ನು ಆಡೋದಿಲ್ಲ, ಒಂದು ಹಾಡು ಆಡ್ಬಿಟ್ಟು ಹದಿನೈದು ನಿಮಿಷ ಭಾಷಣ ಮಾಡ್ತಾನೆ, ಇಲ್ಲದಲ್ಲ ಹೇಳ್ಕೊಂಡು ಅದು ಹಂಗೆ ಇದಂಗೆ, ಅದನ್ನು ಕೇಳ್ತಾರೆ ಜನ. ಆದರೆ ನಮ್ಮ ಹಾಡನ್ನ ಏ ಕೇಳಲ್ಲ. ಯಾಕಂದ್ರೆ ನಾವು ಅವ್ರು ಬಂದಿದ್ದಾರಲ್ಲ, ಡ್ಯಾನ್ಸ್ಗಳು ನೋಡ್ಬೇಕು ಅವರು, ನಮ್ಮನ್ನು ಬೇಕಾಗಿಲ್ಲ ಅವರು. ಅದೇ ಅವ್ರು ನಿಲ್ಲಿಸ್ಬಿಟ್ರೆ ನಾವೇ ಬಂದಾಗ ನಮ್ಮನ್ನು ನೋಡ್ತಾರೆ, ನಮ್ಗೆ ಬೇಕಾಗ್ತದೆ. ನಮ್ಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ, ಇಂಗ್ಲೀಷ್ ಸಂಸ್ಕೃತಿ ಅಲ್ಲ. ಮೊದಲಿಗೆ ಇಲಾಖೆ ಅಧಿಕಾರಿಗಳು ಇದನ್ನ ಇದನ್ನ ಮನದ ಮನಗಾಣಬೇಕು. ಮೊದಲಿಗೆ ಇದನ್ನ ಅದನ್ನು ಹೊರತುಪಡಿಸಿ, ಅದು ನಮ್ಗೆ ಅವಶ್ಯಕತೆ ಇಲ್ಲ. ನೀವೇ ಹೇಳ್ತೀರಿ ಸಿನಿಮಾ ಟಿ ವಿ ಮಾಧ್ಯಮದಿಂದ ಸಂಸ್ಕೃತಿ ಹಾಳಾಗಿ ಹೋಗ್ತಾ ಇದೆ ಅಂತ, ಮತ್ತೆ ನೀವು ಮಾಡ್ತಾ ಇರೋದೇ ಅದು. ಬೇರೆ ಏನು ಮಾಡ್ತಾ ಇದ್ದೀರಿ? ನೀವು ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಿ.
ಒಟ್ಟಿನಲ್ಲಿ
ಹಾಗಾಗಿ ಈ ಕೂಡಲೇ ಏನು ನೀವು ಸೆಲೆಬ್ರಿಟಿಗಳು ಅಂದರೆ ಸೆಲೆಬ್ರಿಟಿಗಳು ಜನಪದ ಸೆಲೆಬ್ರಿಟಿ ತನ್ನಿ, ಒಬ್ಬ ತತ್ವಪದಕಾರನ ತನ್ನಿ, ಒಬ್ಬ ಕಂಸಾಳೆಯವ್ರನ್ನ ತನ್ನಿ, ಒಬ್ಬ ಭಜನೆ ಮಾಡೋರನ್ನ ತನ್ನಿ, ಒಬ್ಬ ಸುಗಮ ಸಂಗೀತ ಗಾಯಕರನ್ನ ತನ್ನಿ. ಎಂಥ ಎಂಥ ಮಹಾನುಭಾವರು ಇದ್ದಾರೆ ನಮ್ಮಲ್ಲಿ.
ಈಗಿನ ಜನ್ರೇಷನ್ ಅದನ್ನು ಕೇಳ್ತಾ ಇಲ್ಲಲ್ಲ ಸರ್.
ಸರ್
ಜನ್ರೇಷನ್ ಏನು ಕೇಳುತ್ತೆ ಅದು ಸರ್ಕಾರ ಕೊಡ್ಬೇಕು ಅನ್ನೋದು ಇದೆಯಲ್ಲ.
ಸರ್ ಜನ್ರೇಷನ್ ಸರ್ಕಾರ ಜನ್ರೇಷನ್ನು ಏನೇನೋ ಕೇಳ್ತದಲ್ಲ, ಕೊಟ್ಟೋ ಕೊಡೋಕೆ ಹೋದ್ರೆ ನಮ್ಮ ದೇಶ ಇರೋದಿಲ್ಲ ಸರ್, ನಮ್ಮ ರಾಜ್ಯ ಒಂದೇ ದಿವಸಕ್ಕೆ ಸರ್ವನಾಶ ಆಗ್ಬಿಡುತ್ತೆ. ಹಂಗಾಗಿ ಜನ್ರೇಷನ್ ನಾವೇನು ಕೊಡಬೇಕು ಅದನ್ನು ಕೊಡಬೇಕು. ನಾವು ಕೊಟ್ಟಿದ್ದನ್ನು ಅವ್ರು ಸ್ವೀಕರಿಸ್ಬೇಕು. ಅವ್ರು ಕೇಳ್ತಾರಂದ್ರೆ ಎಲ್ಲದೂ ಕೊಡೋದು ಕೊಟ್ಟರೆ ಕೆಟ್ಟ ಅಕ್ಕೆರೆ ಹಿಡ್ದೋಗ್ತದೆ. ನಮ್ಮ ಸಂಸ್ಕೃತಿ ಈಗ ಇದು ಈಗಾಗಲೇ ನಿಮ್ಗೆ ಗೊತ್ತೇ ಇದೆ. ಇವಾಗ ಒಂದು ಮನೆಯಲ್ಲಿ ನಾಲ್ಕು ಮೊಬೈಲ್ ಇರ್ತದೆ, ನಾಲ್ಕು ಗಂಡ ಹೆಂಡತಿ ಮಾತಾಡೋದಿಲ್ಲ, ಮಕ್ಕಳು ತಂದೆ ಮಾತು ಅವ್ರ ಸಂಬಂಧ ಏನಿಲ್ಲ. ಒಬ್ಬೊಬ್ರು ಒಂದೊಂದು ಮೂಲೆಯಲ್ಲಿ ಕೂತ್ಕೊಂಡು ಅವ್ರದ್ದೇ ಆದ ಪ್ರಪಂಚದಲ್ಲಿ ಆ ಮೊಬೈಲ್ ನೋಡ್ಕೊಂಡಿರ್ತಾರೆ. ಯಾರು ಯಾರಾದರೂ ಇವತ್ತು ಸಾಂಸ್ಕೃತಿಕ ಕಡೆಗೆ ಇದು ಮಾಡ್ತಾ ಇದ್ದಾರಾ? ಓದಿನ ಕಡೆ ಕೂಡ ಗಮನ ಇರ್ತದೆ, ಬರೀ ಫೋನ್. ತಂದೆ ತಾಯಿ ಕೂಡ ಕೇಳೋದಿಲ್ಲ, ಮಕ್ಕಳು ಸ ಇದ್ದಾರೆ. ಹಾಗಾಗಿ ಇದಕ್ಕೆಲ್ಲ ಕಾರಣವು ನಾವು ನಾವೇ. ಹಾಗಾಗಿ ಇದನ್ನೆಲ್ಲ ನಾವು ಕಡೆಗಣಿಸ್ಬೇಕಾದ್ರೆ ಮೊದಲಿಗೆ ನಮ್ಮ ಸಂಸ್ಕಾರನ ನಾವು ಕ ನಾವು ಬಿತ್ತಬೇಕು. ನಮ್ಮ ನಮ್ಮ ಸಂಸ್ಕಾರನ ಉಳಿಸ್ಬೇಕಂತಂದ್ರೆ ನಾವು ಪ್ರತಿಯೊಂದು ಕ ಹಂತದಲ್ಲೂ ನಮ್ಮ ಏನು ಈ ನೆಲದ ಈ ನೆಲದ ಪದ, ಈ ನೆಲದ ಜನಪದ ಇದನ್ನು ಉಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ಅವೆಲ್ಲ ಕಡೆಗಣಿಸ್ ಕಮ್ಮಿ ಆಗ್ತದೆ. ನಾವೆಲ್ಲ ನೀವು ನಾವು ಚಿಕ್ಕವರಿದ್ದಾಗ ಯಾವುದೂ ಇರಲಿಲ್ಲ, ಯಾವ ಸಿನಿಮಾ ರಂಗ, ಬರೀ ಕೋಲಾಟ, ನಾಟಕ, ಜನಪದ ಏನೋ ಇದು ಇದು ಮಾಡ್ತಾ ಇದ್ದಾಗ ನಾವು ಖುಷಿ ಖುಷಿಯಾಗಿ ಏನು ಚಾಪೆಗಳು ಹಾಕ್ಕೊಂಡು ಕಂಬಳಿಗಳು ಹೊಚ್ಕೊಂಡು ಕೂತ್ಕೊಂಡು ನೋಡ್ತಾ ಇದ್ದಂಥ ಕಾಲದಲ್ಲಿ ಭಾಳ ಚೆನ್ನಾಗಿತ್ತು, ಆರೋಗ್ಯವಾಗಿ ಚೆನ್ನಾಗಿದ್ವಿ. ಇವತ್ತು ಬರೀ ಹದಿನೆಂಟು ವರ್ಷಕ್ಕೆ ಬಿ ಪಿ, ಶುಗರು, ಮೂವತ್ತು ವರ್ಷ ನಲ್ವತ್ತು ವರ್ಷ ಡಮಾರು.
ಇಷ್ಟೇ ಅಂತ ಆ ಆ ಪರಿಸ್ಥಿತಿ ಇದೆ ಇವತ್ತು. ಹಾಗಾಗಿ ಅದನ್ನ ಹೇಳೋದೇನೆಂದ್ರೆ ನಮ್ಮ ಸಂಸ್ಕೃತಿ ಉಳಿಸುವಂಥ ಕೆಲಸ ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಿನಿಸ್ಟ್ರುಗಳು ಏನು ಇಲಾಖೆ ಈ ಸಮ ಈ ಸಂಸ್ಕೃತಿ ಉಳಿಸ್ಬೇಕು. ನೀವು ಆ ಪಾಚಿಯನ್ನು ನಮಗೇನು ಇಂಗ್ಲೀಷ್ ಸಂಸ್ಕೃತಿ ಬೇಡ, ಅವ್ರನ್ನ ಕರ್ಕೊಂಬಂದು ಒಂದು ಹಾಡು ಆಡ್ತೀರಿ, ನಾಲ್ಕು ಡ್ಯಾನ್ಸ್ ಮಾಡಿಸ್ತೀರಿ, ಮಿಣ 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 ಅಂತ ಇರ್ತದೆ ಕೆಳಗಿಂದ ಮೇಲ್ವರೆಗೂ. ಅದನ್ನ ನೋಡೋಕೆ ಹುಡುಗರು ಸಿಳ್ಳೆ ಹೊಡಿತಾರೆ. ಈಗ ನಾವು ಅಲ್ಲಿ ಆ ಏಜ್ ದಾಟಿ ಬಂದಿದ್ದೀವಿ. ಆದರೆ ಅವರು ಅವ್ರು ಅದು ಅದೇನು ಅವರು ಡ್ಯಾನ್ಸ್ ಹಾಕ್ಸ್ಲಿ ಅಂತ ಏನು ಯುವಕರು ಕೇಳೋದಿಲ್ಲ, ನಾವೇ ಹಾಕೋದು ಹಾಕ್ಸೋದು, ನೀವು ನೋಡ್ರಿ ಅಂತ.
ಆ ಡ್ಯಾನ್ಸ್ ಇಲ್ಲ ಅಂದ್ರೆ ಜನ ಸೇರಲ್ಲ ಸರ್, ಜನೋತ್ಸವ ಆಗೋದಿಲ್ಲಲ್ಲ.
ಬೇಡ ಸರ್. ಈಗ ಜನೋತ್ಸವ ಆಗತ್ತೆ. ಈಗ
ಪ್ರತಿ ಬಾರಿನೂ ಹಂಪಿ ಉತ್ಸವ ಜನೋತ್ಸವ ಅಂತಾನೆ ಮಾಡ್ತಾ ಇದಾರೆ. ಮತ್ತೆ ಅಂಥದ್ದು ಇದ್ದಾಗ ಮಾತ್ರ ಈಗ ಅಶ್ಲೀಲ ಪದಗಳು ಬಳಸೋದ್ರಿಂದ, ಮಿಮಿಕ್ರಿ ಮಾಡೋದ್ರಿಂದ, ಹಾಂ ಹಾಸ್ಯ ಮಾಡೋದ್ರಿಂದ ಜನ ಮತ್ತೆ ಬೇಜಾರಾಗಿರ್ತಾರಂತಂದು ಅಂಥವ್ರನ್ನ ಕರೆಸಿ ಮಾಡಿಸ್ತಾರೆ.
ಸರ್, ನಿಮ್ಗೆ ಹೊಟ್ಟೆಸ್ತದೆ, ಹೊಟ್ಟೆಸ್ದಾಗ ಬಹಳ ಹೊಟ್ಟೆಸ್ತಿರ್ತದೆ. ಯಾವುದೇ ಊಟ ಹಾಕ್ಲಿ ನೀವು ತಿಂದ್ಬಿಡ್ತೀರಿ. ಅದೇ ಹೊಟ್ಟೆ ತುಂಬಿರುವಾಗ ನೀವು ಬಿರಿಯಾನಿ ಹಾಕಿದ್ರು ಬೇಡ. ಅಂದರೆ ನಮ್ಗೆ ಅದನ್ನು ಹೊರತುಪಡಿಸಿ ನೀವು ಜನಪದನ ಆಡಿಸಿ ನೋಡ್ತಾರೆ. ನೀವು ಅದನ್ನು ಬಿಟ್ಟು ಬಿಟ್ಟು ಜನಪದ ಆಡಿಸೋದು ಬಿಟ್ಟು ಅದನ್ನು ಯಥೇಚ್ಛವಾಗಿ ತೋರಿಸಿದಾಗ ಅವ್ರು ಅದಕ್ಕೆ ನಾವು ಹೊಂದ್ಕೊಳ್ಳುವಂಥ ಸ್ಥಿತಿ ಬರುತ್ತೆ. ಅದು ಬೇಡಪ್ಪ, ಈಗ ಜನಪದನೇ ಬರಲಿ, ಈ ಕಡೆ ಜನಪದ ನೃತ್ಯ ಬರಲಿ. ಯಾಕೆ ಜನಪದ ನೃತ್ಯ ಹೆಣ್ಮಕ್ಳು ಆಡಲ್ವೇನು? ಕೋಲಾಟ ಹೆಣ್ಮಕ್ಳು ಆಡಲ್ವಾ? ತಮಟೆ ಹೆಣ್ಮಕ್ಳು ನುಡ್ಸಲ್ವಾ? ಡೊಳ್ಳು ನುಡ್ಸಲ್ವಾ? ಏನು ಮಾಡದೇ ಇರ್ತಕ್ಕಂಥದ್ದು ನಮ್ಮ ಹೆಣ್ಮಕ್ಳು? ಆ ಹೆಣ್ಮಕ್ಳು ಬಂದು ಇಲ್ಲೇನು ಅರ್ಧಂಬರ್ಧಂ ಬಟ್ಟೆ ಹಾಕೊಂಡು ಡ್ಯಾನ್ಸ್ ಮಾಡೋದು ಅದನ್ನ ನೋಡ್ತಾರೆ. ಪೂರ್ತಿಯಾಗಿ ನಮ್ಮ ಹೆಣ್ಮಕ್ಳು ಒಳ್ಳೆ ಸಂಸ್ಕೃತಿಯನ್ನು ನುಡಿಸುವಂಥ ಜನಪದ ನುಡಿಸಿದಾಗ ಯಾಕೆ ನೋಡಲ್ಲ? ಯಾಕೆ ನೋಡ ಯಾಕೆ ನೋಡಲ್ಲ? ಮೊನ್ನೆ ಕೋಲಾರದಲ್ಲಿ ರಾಜ್ಯ ಮಟ್ಟದ ಜನಪದ ಉತ್ಸವ ಮಾಡಿದಾಗ ಭಾಳ ಒಳ್ಳೆ ಕಲಾ ತಂಡಗಳು ಬಂದು ಎಷ್ಟು ಚೆನ್ನಾಗಿತ್ತು ಆ ವೈಭವ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ. ಎಮ್ ಎಲ್ ಎಂ ಪಿಗಳೆಲ್ಲ ನಿಂತು ನೋಡಿದ್ರು, ಸಾವಿರಾರು ಜನ ಸೇರಿದ್ರು. ಯಾಕೆ ಸೇರಿದ್ರು? ಅದೇನು ಜನಪದ ಅಂತಲ್ವ? ಅಲ್ಲೇ ನಾವೇನು ಸಿನಿಮಾಕ್ಕೆ ಏನು ಅವಕಾಶ ಕೊಡ್ಲಿಲ್ವಲ್ಲ? ಸೆಲೆಬ್ರಿಟಿಗಳು ಯಾರು ಬಂದಿರಲಿಲ್ವ? ನಾವೇ ಸೆಲೆಬ್ರಿಟಿಗಳು, ನಾವೇ ಆಡಿದ್ವಿ, ಇವರೇ ಆಡಿದ್ರು, ನಮ್ಮ ಅಧ್ಯಕ್ಷರು ಆಡಿದ್ರು. ಯಾಕೆ ಜನ ನೋಡ್ಲಿಲ್ವ? ಹಾಗಾಗಿ ನಾವು ಅದನ್ನು ಹೊರತುಪಡಿಸಿ ನಾವು ಇದಕ್ಕೆ ಅವಕಾಶ ಕೊಟ್ಬಿಟ್ಟಾಗ ಇದನ್ನು ನೋಡ್ತಾರೆ ಸರ್. ಅದನ್ನು ಕಮ್ಮಿ ಮಾಡಬೇಕು, ಅದನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಏನು ಸರ್ಕಾರ ನಾವು ಅವ್ರಿಗೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳ್ತಿದ್ರಲ್ಲ, ನೀವು ಮತ್ತೆ ಅವ್ರನ್ನೇ ಕರ್ಕೊಂಡ್ಬಂದು ನಮ್ಮನ್ನು ಡಮ್ಮಿ ಮಾಡ್ತೀವಿ. ನೀವು ಅವ್ರನ್ನ ಕರೆಸಿ ನಮ್ಮ ಕಲಾವಿದರನ್ನ ಡಮ್ಮಿ ಮಾಡ್ತಾ ಇದ್ದೀರಿ. ಈ ಜನಪದನ ಡಮ್ಮಿ ಮಾಡ್ತಾ ಇರೋದೇ ನೀವು. ಹಂಗಾಗಿ ಇದನ್ನೆಲ್ಲ ಇದೆಲ್ಲ ನಿಲ್ಲಬೇಕು. ನಮ್ಮ ಅಣ್ಣ ಹೇಳ್ದಂಗೆ ಈವೆಂಟ್ ಪ್ರೋಗ್ರಾಮ್ಸ್ ಏನು ಸರ್ಕಾರಿ ಈವೆಂಟ್ ಪ್ರೋಗ್ರಾಮ್ಸ್ ಇದೆ, ಕೂಡಲೇ ಅದನ್ನು ನಿಲ್ಲಿಸಬೇಕು. ಸರ್ಕಾರ ಆದೇಶ ಅರವತ್ತು ಪರ್ಸೆಂಟ್ ಕಲಾವಿದರಿಗೆ ಯಾವುದೇ ಅನುದಾನದಲ್ಲಿ ಅರವತ್ತು ಪರ್ಸೆಂಟ್ ಕಲಾವಿದರಿಗೆ ಖರ್ಚು ಮಾಡಬೇಕು, ನಲವತ್ತು ಪರ್ಸೆಂಟು ಸಂಘಟನಾ ಮತ್ತು ಊಟ ವ್ಯವಸ್ಥೆ ಏನಿದೆ ಅದಕ್ಕೆ ಖರ್ಚು ಮಾಡಬೇಕು ಅಂತ ಸರ್ಕಾರದ ಆದೇಶ ಇದೆ. ಬೇಕಾದರೆ ಸರ್ ನೌಕರರು ಸರಿಯಾಗಿ ಓದ್ಕೊಳ್ಳಿ ಅಂತ. ಅದನ್ನು ಬಿಟ್ಟು ಇವತ್ತೇನು ಕಲಾವಿದರಿಗೆ ಬರತಕ್ಕಂಥ ದುಡ್ಡಲ್ಲಿ ಹತ್ತು ಪರ್ಸೆಂಟ್ ಕಲಾವಿದರಿಗೆ ಖರ್ಚು ಮಾಡಿ ತೊಂಬತ್ತು ಪರ್ಸೆಂಟ್ ವೇದಿಕೆ ವೇದಿಕೆ ಇತರೆ ಸಂಘಟನಾ ವೆಚ್ಚ ಅಂತ ದುಂದು ವೆಚ್ಚ ಮಾಡಿ ಕಲಾವಿದರ ಹೊಟ್ಟೆ ಮೇಲೆ ಹೊಡ್ತಾ ಇದ್ದೀವಿ. ನಿಮ್ಗೇನು ಒಳ್ಳೇದಾಗೋದಿಲ್ಲ, ಇದೆಲ್ಲ ಸರಿ ಬರುವಂಥದ್ದು ಅಲ್ಲ. ಹಾಗಾಗಿ ಕೂಡಲೇ ನೀವು ಎಚ್ಚೆತ್ತುಕೊಂಡು ಸ ಕಲಾವಿದರಿಗೆ ಸಿಗಬೇಕಾದ ಸವಲತ್ತುಗಳನ್ನು ನೇರವಾಗಿ ಕಲಾವಿದರಿಗೆ ತಲುಪಿಸುವಂಥ ಕೆಲಸ ಮಾಡಬೇಕು. ಮಧ್ಯವರ್ತಿಗಳನ್ನು ದೂರ ಇಡಬೇಕು. ನೇರವಾಗಿ ಕಲಾವಿದರಿಗೆ ನೀವು ಫೋನ್ ಮಾಡಿ ಇಂಥ ಒಂದು ನಿಮ್ಮನ್ನ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿದ್ವಿ ಅಂತ ಹದಿನೈದು ದಿವಸಗಳ ಮುಂಚೆನೇ ನೀವು ಹೇಳಬೇಕು. ಹದಿನೈದು ದಿವಸಗಳ ಮುಂಚೆನೇ ಇನ್ವಿಟೇಷನ್ ಮಾಡಿಸುವಂಥ ಕೆಲಸ ಆಗಬೇಕು. ನೀವೇನು ಕಾರ್ಯಕ್ರಮ ಕಲಾವಿದರನ್ನ ಕರೆದು ಮೀಟಿಂಗ್ ಮಾಡಿ ಇಂಥ ಇಂಥ ಇಂಥದ್ದು ಮಾಡ್ತಾ ಇದೀವಿ, ಇಂಥ ಇಂಥ ವೇದಿಕೆಗಳಿಗೆ ಇಂಥ ಮಾಡಿದ್ದೀವಿ, ನೀವು ಇದು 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 ಇದನ್ನು ನೀವು ವಹಿಸ್ಕೋಬೇಕಂತೇಳಿ ಸಂಪೂರ್ಣವಾಗಿ ಕಡ್ಡಾಯ ಮಾಡಬೇಕು. ಆಮೇಲೆ ಏನು ರಿಪೀಟ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ, ಆಯಿತು, ರಿಪೀಟ್ ಆಗ್ ರಿಪೀಟ್ ಆಗ್ತದೆ. ಹೊಸ ಹೊಸ ಪ್ರತಿಭೆಗಳು ಒಟ್ಟಾಗಬೇಕು. ಹಳೆ ಹಳಬರು ಇರಲಿ, ಹೊಸ ಹೊಸ ನಮ್ಮ ನಮ್ಮೊಟ್ಟಿಗೆ ನಮ್ಮ ಪಕ್ಕದಲ್ಲಿ ಮರದ ಕೆಳಗೆ ಮರದ ಕೆಳಗೆ ಇನ್ನೊಂದು ಮರ ಬೆಳೀಲಿ ಅನ್ನೋಂಥ ಮನಸ್ಥಿತಿ ಇಟ್ಕೊಂಡು ಹೊಸ ಹೊಸ ಪ್ರತಿಭೆಗಳನ್ನು ಅವಕಾಶ ಕೊಡಬೇಕು. ಆವಾಗ ಈ ಕಲೆ ಉಳಿಯುತ್ತೆ. ಅದು ಬಿಟ್ಟು ನಾನೇ ಇರಬೇಕು, ಇಪ್ಪತ್ತು ಇಪ್ಪತ್ತು ವರ್ಷಗಳಿಂದ ನಾನು ಒಬ್ಬನೇ ಬದುಕಬೇಕು ಅನ್ನೋದಾದರೆ ಈ ಕಲೆ ಉಳಿಯೋದಿಲ್ಲ. ಇದನ್ನು ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಏನು ಟ್ರೈನಿಂಗ್ ಮೊದಲು ಹದಿನೇಳು S C P T S ಪಿದು ಹದಿನೇಳು ಪ್ರೋಗ್ರಾಮ್ಸ್ ನಿಲ್ಲಿಸ್ಬಿಟ್ಟಿದ್ದಾರೆ. ಅದಕ್ಕೆ ಮೊದಲು ಏನು ಹದಿನೇಳು ಪ್ರೋಗ್ರಾಮ್ ನಮಗೆ ಇತ್ತು. ಈಗ ಹದಿನಾರರಿಂದ S C P T S P ಪ್ರೋಗ್ರಾಮ್ಗಳು ಹದಿನೇಳು ಪ್ರೋಗ್ರಾಮ್ ನಿಲ್ಲಿಸಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಏನಾದರೂ ಏನು ದಲಿತ ಪರ ಏನು ಕಾಳಜಿ ಇದ್ದರೆ ಈ ಕೂಡಲೇ ಏನು ಇಲಾಖೆ ಅಧಿಕಾರಿಗಳಿಗೆ ಹೇಳಿ, ಈ ಸ ಇಲಾಖೆ ಸಚಿವರಿಗೆ ಹೇಳಿ, ಈ ನಿಂತೋಗಿರೋ ಕಾರ್ಯಕ್ರಮಗಳನ್ನು ಮರುಚಾಲನೆಯನ್ನು ಮಾಡಬೇಕಂತ ಕೂಡ ನಾನು ಈ ಸಮಯದಲ್ಲಿ ಒತ್ತಾಯಿಸ್ತೀನಿ ತಮ್ಮ ಪರ ಪರವಾಗಿ, ತಮ್ಮ ಮೂಲಕ.